ಮಹಾದೇವಿ ಮಹಾದೇವಿ.
ವೀಕ್ಷಕರೇ, ದಿನ್ನೆ ಆಂಜನೇಯ ಸ್ವಾಮಿ ದೇವಸ್ಥಾನ ಹಿಂದೆ ಬಂದರೆ ನಮಗೆ ಆ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನ ಹಿಂದೆ ಬಂದರೆ ಮಹಾಪ್ರತ್ಯಂಗಿರ ದೇವಿ ಹೋಮ ಮತ್ತು ಅಭಿಷೇಕ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ. ತುಂಬ ಮಹಾ ಅದ್ಭುತವಾಗಿ ಮಾಡ್ತಾರೆ ಸ್ನೇಹಿತರೆ. ಇಲ್ಲಿ ಈ ಯಾಗಕ್ಕೆ ನಾವು ಭಾಗವಹಿಸಿದ್ರೆ ತುಂಬ ಕಷ್ಟಗಳು, ಎಷ್ಟೇ ಕಷ್ಟಗಳು ನಮ್ಗೆ ಇರಲಿ, ಯಾವುದೇ ಕಷ್ಟ ಇರಲಿ, ಮನೆಯಲ್ಲಿ ಹಣದ ಸಮಸ್ಯೆ, ಅದೇನೇ ಸಮಸ್ಯೆ ಇರಲಿ, ಮಕ್ಕಳ ಸಮಸ್ಯೆ ಇರ್ಬೋದು, ಸಂತಾನದ ಬಗ್ಗೆ ಇರ್ಬೋದು, ಮಹಾ ವಿವಾಹದ ಭಾಗ್ಯ ಇರ್ಬೋದು, ಎಲ್ಲವೂ ಕೂಡ ಇಂತಹ ಒಂದು ಹೋಮಗಳಲ್ಲಿ ಭಾಗವಹಿಸೋದ್ರಿಂದ ಖಂಡಿತ ನಮಗೆ ಒಳ್ಳೇದಾಗುತ್ತೆ ಅಂತ ಹೇಳ್ತೀನಿ. ನೀವು ಕೂಡ ಒಳ್ಳೇದಾಗಲಿ ಅಂತ ಹೇಳ್ತಾ ಬನ್ನಿ ಹೋಗೋಣ. ಸ್ನೇಹಿತರೆ, ಪ್ರತ್ಯಂಗಿರ ತಾಯಿ ಹೋಮ ಮಾಡುವುದರಿಂದ ಏನೆಲ್ಲ ಕಷ್ಟಗಳು ಪರಿಹಾರವಾಗುತ್ತವೆ ಎಂದು ಮೊದಲಿಗೆ ನಾನು ಈ ವಿಡಿಯೋದಲ್ಲಿ ತಿಳಿಸುತ್ತೇನೆ. ಯಾವುದೇ ಕಷ್ಟಗಳಿರಲಿ, ಸಾಲ ಬಾಧೆ, ಮದುವೆ ವಿಚಾರ, ಸಂತಾನ ಭಾಗ್ಯ, ಮನೆಯಲ್ಲಿ ಅಶಾಂತಿ, ಹಣಕಾಸಿನ ವಿಚಾರ, ವಿದ್ಯಾಭ್ಯಾಸ, ಆರೋಗ್ಯದ ಸಮಸ್ಯೆ, ವಾಮಾಚಾರ, ಭಾನಾಮತಿ, ಭೂತ ಪ್ರೇತಗಳ ಕಾಟ, ಮಾಟ ಮಂತ್ರ ಮಾಡಿಸಿದ್ರೆ, ಶತ್ರುಗಳ ಬಾಧೆ, ಮಾನಸಿಕ ಒತ್ತಡ, ನರದೃಷ್ಟಿ ಕೆಡುಕು, ಸಾಲ ಮರುಪಾವತಿ, ಇನ್ನು ಅನೇಕ ಸಮಸ್ಯೆಗಳಿಗೆ ಈ ಪ್ರತ್ಯಂಗಿರ ತಾಯಿಯ ಹೋಮ ಮಾಡುವುದರಿಂದ ನಮಗೆ ಜಯ ಸಿಗುತ್ತದೆ. ಅಷ್ಟೊಂದು ಮಹಿಮೆಯುಳ್ಳ ಹೋಮ ಇದಾಗಿದೆ. ಭಕ್ತರು ತಂದಂತಹ ಮೆಣಸಿನಕಾಯಿ, ಎಣ್ಣೆ, ತುಪ್ಪ ಹಾಗೆ ಬೆಳ್ಳುಳ್ಳಿ, ನಿಂಬೆಹಣ್ಣು ಇವುಗಳಿಂದ ಮೊದಲಿಗೆ ತಾಯಿ ಮಹಾಕಾಳಿಗೆ ಅಭಿಷೇಕ ಮಾಡುತ್ತಿದ್ದಾರೆ ಗುರುಗಳು. ಅಮಾವಾಸ್ಯದಂದು ಸಾರ್ವಜನಿಕವಾಗಿ ಮಾಡುವ ಶ್ರೀ ಪ್ರತ್ಯಂಗಿರ ತಾಯಿ ಹೋಮಕ್ಕೆ ಬರುವುದರಿಂದ ನಾವು ಸಂಕಲ್ಪ ಮಾಡಿದ ಕೋರಿಕೆಗಳು ಅತಿ ಶೀಘ್ರವಾಗಿ ನೆರವೇರುತ್ತವೆ. ಹಾಗೆಯೇ ಪ್ರತ್ಯಂಗಿರ ತಾಯಿಯ ಹೋಮದ ಬಗ್ಗೆ ಮತ್ತು ಯಾವ ವಸ್ತುಗಳು ಹೋಮಕ್ಕೆ ಹಾಗೂ ಅಭಿಷೇಕಕ್ಕೆ ಕೊಟ್ಟರೆ ಏನೆಲ್ಲ ಫಲಗಳು ನಮಗೆ ಲಭಿಸುತ್ತವೆ ಎಂದು ಸಂಪೂರ್ಣವಾದ ಮಾಹಿತಿ ಗುರುಗಳು ನಮಗೆ ತಿಳಿಸುತ್ತಾರೆ. ಕೊನೆಯವರೆಗೂ ಈ ವಿಡಿಯೋ ನೋಡಿ, ಸಂಪೂರ್ಣವಾದ ಮಾಹಿತಿಯನ್ನು ಕೊಟ್ಟಿದ್ದೇವೆ ಈ ವಿಡಿಯೋದಲ್ಲಿ. ಹಾಗೆ ಈ ದೇವಸ್ಥಾನಕ್ಕೆ ಹೇಗೆ ಬರಬೇಕು, ಎಲ್ಲಿದೆ ಎಲ್ಲವೂ ಕೂಡ ಈ ವಿಡಿಯೋ ಕೊನೆಯದಲ್ಲಿ ತಿಳಿಸುತ್ತೇನೆ ಸ್ನೇಹಿತರೆ. ಪ್ರತ್ಯಂಗಿರ ತಾಯಿ ಹಾಗೂ ಕಾಳಿಕಾದೇವಿ ಮತ್ತು ದಿನ್ನೆ ಆಂಜನೇಯ ಬಡಬಾನನ ಕೃಪೆ ಎಲ್ಲರ ಮೇಲೆ ಸಿಗಲಿ, ಎಲ್ಲರ ಮೇಲೆ ಅಪ್ಪನ ಒಂದು ಆಶೀರ್ವಾದ ಸಿಗಲಿ ಅಂತ ಕೇಳುತ್ತಾ ಬನ್ನಿ ಪ್ರತ್ಯಂಗಿರ ತಾಯಿಯ ಅಭಿಷೇಕ ಹಾಗೆ ಹೋಮ ಎಲ್ಲವೂ ಈ ವಿಡಿಯೋದಲ್ಲಿ ನೋಡೋಣ ಸ್ನೇಹಿತರೆ.
ದೇವಿ ಜಗದುದ್ಧಾರಿಕೆ ಮಹಾಪ್ರಚಂಡಿನೇ ಮಹಾಕಾಳಿಕಾ ಪರಮೇಶ್ವರಿ ದೇವತಾ ಯನ ಶತ್ರುಬಾಧ ಮಾಟಮಂತ್ರ ತಂತ್ರಾದಿತ ಕುತಂತ್ರಾದಿತ ನಾನಾಬಾಧ ನಿವಾರಣಾರ್ಥ ಇದತೋ ಮಹಾ ಚಂಡಿಕಾ pratyangira ಮಹಾಕಾಳಿ ಯಾಗತೆ ಪಾಲ್ಗೊಂಡಿತ ವರಾಹ ಪ್ರಸಾದಮೇ ಕರುಣಿಸುವ ಮಹಾದೇವಿ.
ಮಹಾಮಾತೃದೇವತಾ ವರಪ್ರಸಾದಂ ಸಿದ್ಧಿರಃ ಕುಲಾಂಡ ಕೋಟಿ ಬ್ರಹ್ಮಾಂಡ ನಾಯಿಕೆ ಮಹಾಪ್ರತ್ಯಂಗಿರೇಣ ಸ್ವೀಕರಿತಃ ಮಹಾಮಾತೃದೇವತಾ ವರಪ್ರಸಾದಂ ಸಿದ್ಧಿರಸ್ತು ಯಥಾ ಧೈರ್ಯ ಪೂರ್ಣಾಯ ಸುಲಂ ದೀರ್ಘಾಯುಷಿತ ವರಪ್ರಸಾದಂ ಸಿದ್ಧಿರ. ಇದನ್ನ ಅಲ್ಲೇ ಕೊಡು.
ಹಾಕೊಡೋದು.
ಹಲೋ ಅಕ್ಕ, ಅಕ್ಕ ಹೋಮಕ್ಕೆನಾ ಇದನ್ನು?
ಹ್ಞೂ, ಓಕೆ. ನಾಳೆ ಪಾಪಂಗ್ ಕೊಡ್ಬೇಕಾಗಿತ್ತು, ಅದಕ್ಕೆ ಕೊಡ್ತಿದ್ದ.
ನಮಃ ಮಹಾಪ್ರಚಂಡಿನೇ ನಮಸ್ತೆ ಮಹಾಕಾಳಿಕೇ ನಮಸ್ಕರೋಮಿ. ಎಲ್ಲರೂ
ಯಾರು ಮೆಣಸಿನ್ಕಾಯಿ ಕೊಡಿ, ಒಬ್ಬೊಬ್ಬರೇ ಬನ್ನಿ.
ಮಹಾಕಾಳಿನೇ ನಮಸ್ತೆ.
ಅಲ್ಲೇ ಸೈಡಲ್ಲಿ ಇಡಿ. ಸೈಡಲ್ಲಿ ಇಡಿ, ಸೈಡಲ್ಲಿ.
ಸ್ವಲ್ಪ ನೀರು.
ಅಲ್ಲೇ ನೋಡು, ಕೆಳಗಡೆ ಅಲ್ಲೆಲ್ಲ.
ಎಲ್ಲ ಕೊಡುತ್ತೆ ಆ ಕಡೆ ಎಲ್ಲ
ಬಿಸಿನೀರ
ಅಲ್ಲೆಲ್ಲ
ಬಿಸಿನೀರದು
ಸ್ವಲ್ಪ ನೀರು.
ನಿಂದೇನ್ ಬಟ್ಟೆ ಕಲ್ಲ. ನಮಾಮಿ ಭಗವದಾಚಾರ್ಯ ದೇವತಾ ಸಮೇತ ಮಹಾಕಾಲಾಯ ಕಾಲರುದ್ರಾದಿ ದೇವತಾ ಸಮೇತೆ ಮಹಾಪ್ರಚಂಡ ದೇವತಾಭ್ಯೋ ನಮಾಮಿ. ಅಕಾರ ಮಕಾರ ಸಕಾರ ಸತ್ವಾಕಾರ ಪ್ರಿಹಾಯ ಬ್ರಹ್ಮಣಾದಿ ದೇವತಾ ಸ್ವರೂಪಣೆ ಮಹಾಕಾಲಾಯ ಕಾಲರುದ್ರಾದಿ ದೇವತಾಭ್ಯೋ ನಮಾಮಿ. ಎಲ್ರು ಹೇಳಿ, ದೇವ ಜಗನ್ನಾಥ ಕಾಮಧೇನ ಕಲ್ಪವೃಕ್ಷ ಆಪದ್ ಬಾಂಧವ ಅನಾಥ ರಕ್ಷಕ ಬಡಪಾನನ ವೀರಾಂಜಿನಿ ಸ್ವಾಮಿ ಕ್ಷೇತ್ರಪಾಲಕ ಸ್ವಾಮಿ ದೇವತಾ ಸ್ವರೂಪಾಯ ಪರಬ್ರಹ್ಮಣಾದಿ ದೇವತಾ ಸಮೇತ ಪ್ರತ್ಯಕ್ಷ ಪರೋಕ್ಷ ದೇವಾದಿ ದೇವನೇ ಮಹಾ ದೇವ ಯಜ್ಞದೇವಂ ಮಾವಾಹಯಾಮಿ. ಕರ್ಪೂರ ಹಚ್ಚಿಟ್ಕೊಂಡು ಮೂರ್ ಸಲಿ ಅಥವಾ ಒಂಬತ್ತು ಸಲಿ ಕೈ ತಗೊಂಡು ದೇವಾಯ ಪರಬ್ರಹ್ಮಣಾದಿದೇವ ಮಹಾದೇವೋ ಪ್ರತ್ಯಕ್ಷಃ ದೇವನಮಾವಾಹಯ. ಶ್ರೀರಾಮ ರಾಮಾಯ ರಾಮಚಂದ್ರಾದಿದೇವತಾಭ್ಯೋ ನಮಾಮಿ. ಸ್ವಯಂ ಕ್ರೂರಿತಾದಿದೇವ ಯಜ್ಞದೇವಂ ಆವಾಹಯಾಮಿ ಯಜ್ಞದೇವಂ ಆವಾಹಯಾಮಿ ಯಜ್ಞದೇವಂ ಆವಾಹಯಾಮಿ. ಅಪವಿತ್ರಾಣಿ ಪವಿತ್ರೇಷು ಮಹಾಶಕ್ತಾಯ ಶಕ್ತೋತ್ತಮಾದಿದೇವತಾ ಸಮೇತ ಮಹಾಯಜ್ಞದೇವಂ ಆವಾಹಯಾಮಿ. ಯಜ್ಞದೇವಾಯ ಪರಬ್ರಹ್ಮಣೆ ಆವಾಹಯಾಮಿ. ಯಜ್ಞದೇವತಾ ಪರಾಚೋಧ ಆಯಿತೋ ಪರಸಮ ಅಕ್ಷಿಃ ಸಂಕಲ್ಪೆ ಮಮ ದೇವತಾ ಆರಾಧನಂಚ ಕರಿಷಿಃ. ಶ್ರೀರಾಮ ರಘುರಾಮ ರಘುನಂದನಾದಿರಾಮಾಯ ಮಂಗಲಿಃ. ಇದರಲ್ಲಿ ಅತ ಆರೋಗ್ಯ ಆರೋಗ್ಯ ಭಾಗ್ಯತೆ ನಾನಾ ದೋಷ ಪರಿಹಾರಾರ್ಥಂ ಅತ ಕಲ್ಯಾಣ ಯೋಗತ ನಾನಾ ದೋಷ ಪರಿಹಾರಾರ್ಥೆ ರಾಹು ಕೇತು ಇತ್ಯಾದಿ ನವಗ್ರಹಾದಿ ದೋಷ ಪರಿಹಾರಾರ್ಥ ಆಚಾರ್ಯ ಮುಖೇನತ ಇದ ದಿವಸೆ ಪ್ರತ್ಯಂಗಿರ ಯಾಗತೆ ಯನ ಸಂಕಲ್ಪ ಯನ ಸಂಕಲ್ಪತೋ ಈಡೇರಿತಃ ಪರಮಪ್ರಭು ದೇವಾದಿ ದೇವತಾ ಸಮೇತ ಶ್ರೀ ದಿನ್ನೆ ಆಂಜನೇಯ ಸ್ವಾಮಿ ಕ್ಷೇತ್ರತೋ ಮಹಾಪ್ರತ್ಯಂಗಿರ ಮಾತೃದೇವತಾ ಸಂಕಲ್ಪೋ ಸಂಕಲ್ಪೋ ಸಂಕಲ್ಪೋ. ಮಹಾದೇವಿಗೆ ಸಂಬಂಧಪಟ್ಟಂತೆ ಮಹಾಪ್ರತ್ಯಂಗಿರ ಮಹಾಕಾಳಿ ಯಾಗ ನಡೆಯುವಂತ ಈ ಸಮಯ ಮಾಧ್ಯಕಾಲ ಅಂದ್ರೆ ಸೂರ್ಯೋದಯ ಸೂರ್ಯಾಸ್ತಕ್ಕೆ ಮಾಧ್ಯಕಾಲವಾದಂತ ರಾಹುಕಾಲ ಗಾಳಿಯಲ್ಲಿ ಅಥವಾ ರಾತ್ರಿ ವೇಳೆ ಮಧ್ಯ ಮಧ್ಯರಾತ್ರಿ ವೇಳೆಯಲ್ಲಿ ಮಾಡಿದ್ರೆ ಸಾಕಷ್ಟು ರೀತಿಯಾದಂಥ ಫಲಗಳು ಸಿಗುತ್ತೆ ಅಂತೇಳಿ ಮಧ್ಯಾಹ್ನದ ಕಾಲದಲ್ಲಿ ಈ ಕಾರ್ಯವನ್ನು ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ಕೆ ಸಂಪೂರ್ಣವಾದಂಥ ಫಲ ಭಗವಂತನಾದಂಥ ಮಹಾದೇವ ವೀರಾಂಜನೇಯ ಕ್ಷೇತ್ರ ಪಾಲಕನಾಗಿರೋದ್ರಿಂದಾಗಿ ಅವನನ್ನು ಬೇಡ್ತಾ ತದನಂತರ ನಮ್ಮ ಗೃಹಕ್ಕೆ ಸಂಬಂಧಪಟ್ಟಂತ ಎಲ್ಲಾ ದೋಷಗಳನ್ನು ಪರಿಹಾರ ಮಾಡುವಂತ ಶಕ್ತಿಯಾದಂಥ ಮಹಾಪ್ರತ್ಯಂಗಿರ ಮಹಾಕಾಳಿಯನ್ನ ಸಂಕಲ್ಪ ಮಾಡ್ತಾ ಇದ್ದ ಈಗ ಕ್ಷಣದಲ್ಲಿ ಮಹಾಗಣಾಧಿಪತಿಯನ್ನ ಪ್ರಾರಂಭ ಮಾಡಿ ಮಹಾಪ್ರತ್ಯಂಗಿರ ಮಹಾಕಾಳಿ ಯಾಗವನ್ನು ಮುಗಿಸಿ ತದನಂತರ ನವಗ್ರಹಾದಿ ದೋಷಗಳ ಪರಿಹಾರಕ್ಕೋಸ್ಕರವಾಗಿ ನವಗ್ರಹ ಯಾಗವೂ ಆಗುತ್ತೆ. ಹಾಗಾಗಿ ಸಂಪೂರ್ಣವಾಗಿ ಸಾಮೂಹಿಕವಾಗಿ ನಡೀತಿರುವಂತ ಈ ಯಾಗ ಕೈಂಕರ್ಯದಲ್ಲಿ ಸಂಪೂರ್ಣವಾಗಿ ನಿಮ್ಮ ಗೃಹಕ್ಕೆ ಸಂಬಂಧಪಟ್ಟಂತ ಮಾಟ ಮಂತ್ರ ತಂತ್ರ ಕುತಂತ್ರಾದಿತ ನಾನಾ ದೋಷಗಳು ಪರಿಹಾರ ಆಗಲಿ, ಸಂತಾನ ಭಾಗ್ಯದಲ್ಲಿ ಆಗಬೇಕಾಗಿರುವಂತ ಉಜ್ವಲವಾದಂತ ಭವಿಷ್ಯತ್ತಿಗೆ ಅನುಕೂಲವಾಗಿ ಒಂದು ಮಗು ಸಂತಾನ ಆಗಂತದಿದ್ರೆ ಸಂತಾನವಾಗಲಿ, ತದನಂತರ ಆರೋಗ್ಯಗಳಲ್ಲಿ ಸಂಬಂಧಪಟ್ಟಂತೆ ಆರೋಗ್ಯ ವಿಚಾರದಲ್ಲಿ ನಾನಾ ರೀತಿಯಾದಂಥ ಅನಾರೋಗ್ಯಗಳನ್ನು ನಿವಾರಣೆ ಮಾಡಿಕೊಂಡು ಎಲ್ಲಾ ಪರಿಹಾರವು ನಮಗೆ ದೊರಕಲಿ ಎಂಬುವಂತೆ ಸಂಕಲ್ಪವನ್ನು ಮಾಡ್ಕೊಳ್ತಾ ಪರಮಾತ್ಮನಲ್ಲಿ ಬೇಡ್ತಾ ನಿಮ್ಮ ನಿಮ್ಮ ಕಷ್ಟ ಕಾರ್ಪಣ್ಯಗಳು ಪರಿಹಾರ ಆಗ್ಲಿ ಅಂತೇಳಿ ಭೂದೇವಿಯನ್ನು ಮುಟ್ಟಿ ನಮಸ್ಕರಿಸಿ ನೀವು ಅಲ್ಲಿಯೇ ಸಂಕಲ್ಪ ಮಾಡ್ಕೊಳ್ಳಿ. ನಿಮ್ಮ ನಿಮ್ಮದ್ದು ನಾನು ಹೇಳಿದ್ದಲ್ಲದೆ ಬೇರೆ ಏನಾದ್ರೂ ಸಂಕಲ್ಪ ಇದ್ರೆ ನಿಂತಲ್ಲೇನೆ ಸಂಕಲ್ಪ ಮಾಡ್ಕೊಳ್ಳಿ. ಮಹಾದೇವತಾಭ್ಯೋ ನಮಾಮಿ. ಭಗವದಾಚಾರ್ಯ ದೇವತಾ ಸಮೇತ ಮಹಾಕಾಲಾಯ ಕಾಲ ರುದ್ರಾದಿ ದೇವತಾ ಸ್ವರೂಪಾಯ ಪರಬ್ರಹ್ಮಣೇ ನಮಸ್ತು. ನಮಾಮಿ. ಎಲ್ಲಾರ್ದು ಆಯ್ತು ಸಂಕಲ್ಪ ಮಾಡ್ಕೊಂಡಿದ್ರ? ಸಂಕಲ್ಪ ಮಾಡ್ಕೊಂಡು ನಿಮ್ ಕೈಯಲ್ಲಿರುವಂತ ಭತ್ತದವಲನ್ನ ಅಮ್ಮನವರ ಹೆಸರು ಹೇಳ್ಬಿಟ್ಟು ಅದ್ರೊಳಗಡೆ ಹಾಕ್ಬಿಡಿ. ಅಗ್ನಿ ಅಗ್ನಿದೇವ ಮಾವಾಹಯಾಮಿ ಅಂತೇಳಿ. ಯಾಗ ಮುಗ್ದಾದ್ಮೇಲೆ ಕಡೆಗಾಲದಲ್ಲಿ ಒಂದ್ ಸಮಯ ನಿಮ್ ಕೈ ಕೊಡ್ತಾರೆ, ಆವಾಗ ಮತ್ತೆ ಭತ್ತದವಲನ್ನ ಹಾಕಿ. ಮಹಾದೇವತಾಭ್ಯೋ ನಮಾಮಿ. ಪರಮಾತ್ಮಾಯ ಪರಬ್ರಹ್ಮಣಾದಿ ದೇವತಾ ಸಮೇತೆ ಮಹಾಕಾಲಾಯ ಕಾಲರುದ್ರಾದೆ ಮಹಾಪ್ರಚಂಡ ದೇವತಾಭ್ಯೋ ಮಹಾದೇವತಾ ಮಹಾಕಾಲ ದೇವತಾ ಸಮೇತ ಬ್ರಹ್ಮಣಾದಿ ದೇವತಾ ಸ್ವರೂಪಿಣಿ ಮಹಾಮಾತೃ ದೇವತಾ ಮಹಾದೇವಿ ಜಗದಾತ್ಮಕ ಮಹಾವರಾಯಿ ಇದ ಸ್ವಾಹ. ಅಕರ್ಮಕಾರ ಸಕಾರ ತತ್ವಾಕಾರ ಪ್ರಿಯಾಯ ಬ್ರಹ್ಮಣಾದಿ ದೇವತಾ ಮಹಾಕಾಲ ದೇವತಾ ಸಮೇತ ಬ್ರಹ್ಮಣಾದಿ ದೇವನ ಜಗದ್ದಾರಕಾದಿ ದೇವತಾ ಸಮೇತ ಮೋಕ್ಷದಾರಕಾದಿ ದೇವನ ಜಗದ್ದಾರಿಕೆ ಭೂಗರ್ಭ ದೋಷ ಪರಿಹಾರ ಕರ್ತೇನೆ ಮಹಾವರಾಯಿ ಸ್ವಾಹ. ಯೋಗ ಮಾತಾ ದೇವತಾ ಸಮೇತ ಮಹಾಕಾಲ ದೇವತಾ ಸಮೇತ ಬ್ರಹ್ಮಣಾದಿ ದೇವನ ಜಗದ್ದಾರಕಾದಿ ದೇವತಾ ಸಮೇತ ಮಹಾಪ್ರಚಂಡ ದೇವಿ ಜಗದ ನಿಯಮಕಾರಕಾದಿ ದೇವತಾ ಸಮೇತ ಮಹಾವರಾಯಿ ಸ್ವಾಹ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಸ್ಯಾದಿ ದೇವತಾ ಸಮೇತ ಮಹಾಪ್ರಚಂಡ ದೇವತಾ ಸ್ವರೂಪಿಣಿ ಮಹಾಕಾಲ ದೇವತಾ ಸಮೇತ ಮಹಾಕಾಲ ಬ್ರಹ್ಮಣಾದಿ ದೇವತಾ ಸಮೇತ ಮೋಕ್ಷ ರೂಪಿಣಿ ಮೋಕ್ಷವರಾಯಿ ಸ್ವಾಹ. ಅಕರ್ಮ. ಎಲ್ಲರೂ ಅವರವ್ರ ತಲೆಗೆ ನೀವುಳಿಸಿ ಈ ರೀತಿಯಲ್ಲಿ ಮೂರು ಪ್ರದಕ್ಷಿಣೆ ಹಾಕಿ ಕೈಲಿ ಇಟ್ಕೊಳ್ಳಿ. ಈ ಮಹಾಪ್ರತ್ಯಂಗಿರ ಮಹಾಕಾಳಿ ಯಾಗವನ್ನ ಮಾಡುವಂತ ಉದ್ದೇಶ ಏನಂದ್ರೆ, ನಿಮ್ಮ ಗೃಹಕ್ಕೆ ಸಂಬಂಧಪಟ್ಟಂತೆ ಮಾಟ, ಮಂತ್ರ, ತಂತ್ರ, ಕುತಂತ್ರಾದಿತ ನಾನಾ ದೋಷಗಳ ಪರಿಹಾರಕ್ಕೆ, ಮತ್ತೆ ನಿಮ್ಮ ಮನೆಗಳಲ್ಲಿ ಸಂಬಂಧಪಟ್ಟಂತೆ ಯಾವುದಾದ್ರೂ ಶತ್ರು ಬಾಧೆಗಳಿದ್ರೆ ಆ ಶತ್ರು ಬಾಧೆಗಳಿಂದ ವಿಮುಕ್ತನಾಗೋದಕ್ಕೆ, ಸಂತಾನ ವಿಚಾರಕ್ಕೆ, ಮತ್ತೊಂದು ಮತ್ತೊಂದು ಅನ್ನೋ ರೀತಿಯಲ್ಲಿ ಯಾವುದೇ ರೀತಿಯಾದಂಥ ಕೈಂಕರ್ಯಗಳಲ್ಲಿ ಈ ಅಪ್ಪನನ್ನ ಈ ಅಮ್ಮನವರನ್ನ ಸಂಕಲ್ಪ ಮಾಡ್ಕೋಬಹುದು. ಇದು ನಾರಸಿಂಹನ ಸ್ವರೂಪದಲ್ಲಿರ್ತಾಳೆ ಮಹಾಪ್ರತ್ಯಂಗಿರ. ಪ್ರತ್ಯಂಗಿರ ಮಹಾಕಾಳಿ ಅಂತಂದ್ರೆ ಮಹಾ ಉಗ್ರ ರೂಪಿಯಾದಂತವಳು. ನಾರಸಿಂಹನ ಮಹಾರೂಪವನ್ನ, ವೃದ್ಧಿಯಾದಂತ ರೂಪವನ್ನ ಕಮ್ಮಿ ಮಾಡದಂತವಳು. ಮಹಾದೇವನಾದಂತ ನಾರಸಿಂಹ ಹಿರಣ್ಯಾಕ್ಷ ಹಿರಣ್ಯಕಶಿಪುರನ್ನ ಸಂಹಾರ ಮಾಡದಂತ ಸಂದರ್ಭದಲ್ಲಿ ನಾರಸಿಂಹನನ್ನ ನಾರಸಿಂಹನನ್ನ ಕೋಪವನ್ನ ತ್ಯಜಿಸೋಕ್ಕೋಸ್ಕರವಾಗಿ ಮಹಾಪ್ರತ್ಯಂಗಿರೆಯನ್ನ ಸೃಷ್ಟಿ ಮಾಡಲಾಯಿತು. ಪರಮೇಶ್ವರನ ಅಂಶದಲ್ಲಿ ಮಹಾಭೈರವಾದಿ ರೂಪಗಳಲ್ಲಿ ಮಹಾದೇವನಾದಂತ ಪರಮೇಶ್ವರನು ಒಂದು ಶರಭನ ರೂಪವನ್ನ ತಾಳ್ತಾನೆ. ಶರಭನ ರೂಪವನ್ನ ತಾಳಿ ಒಂದು ಎಡರೆಕ್ಕೆಯಲ್ಲಿ ಮಹಾಕಾಳಿ, ಬಲರೆಕ್ಕೆಯಲ್ಲಿ ಮಹಾಪ್ರತ್ಯಂಗಿರ ದೇವಿಯವರು ಸೃಷ್ಟಿ ಆಗ್ತಾರೆ. ಅವರು ಸೃಷ್ಟಿಯಾದ ತದನಂತರದಲ್ಲಿ ನಾರಸಿಂಹನ ಮೇಲೆ, ನಾರಸಿಂಹ ದೇವರ ಮೇಲೆ ಸಾಕಷ್ಟು ರೀತಿಯಾದಂತ ಆಕ್ರೋಶದಿಂದಾಗಿ ಅವರ ಜೊತೆಯಲ್ಲಿ ಓಡಾಡ್ತಾರೆ. ಸಾಕಷ್ಟು ರೀತಿಯ ಅವರ ಜೊತೆಯಲ್ಲಿ ಓಡಾಡಿ ತದನಂತರದಲ್ಲಿ ಅಮ್ಮನ ನಾರಸಿಂಹ ಸ್ವಾಮಿಯ ಕೋಪವನ್ನ ತಣ್ಣನೆ ಮಾಡಿ ಅವರ ರೂಪದಲ್ಲೇನೆ ಮಹಾಪ್ರತ್ಯಂಗಿರಿಗಳು ನೆ ನೆಲೆಸ್ತಾರೆ. ಆದ ಕಾರಣದಿಂದ ಮಹಾಪ್ರತ್ಯಂಗಿರಿಯನ್ನ ಮಹಾರುದ್ರರೂಪಿ, ಉಗ್ರರೂಪಿ, ಶುದ್ರರೂಪಿ ಅಂತೇಳಿ ಕರೆಯಲಾಗತ್ತೆ. ಮಹಾಟ, ಮಂತ್ರ, ತಂತ್ರ, ಕುತಂತ್ರಾದಿತ ನಾನಾ ದೋಷಗಳನ್ನ ಪರಿಹಾರ ಮಾಡ್ತಾಳೆ. ಈ ಅಮ್ಮನಿಗೆ ಮೆಣಸಿನಕಾಯಿ, ಬೆಳ್ಳುಳ್ಳಿ, ನಿಂಬೆಹಣ್ಣು ಅಥವಾ ಬೆಲ್ಲಪತ್ರೆ ಕಾಯಿ ಅಥವಾ ಮುಳ್ಳಿನ ಗಿಡಗಳು, ಯಾವುದೇ ರೀತಿಯಾದಂತ ಮುಳ್ಳಿನ ಗಿಡಗಳು ಅಥವಾ ಬೇವಿನ ಸೊಪ್ಪು, ಕಹಿಯಾದಂತ ಪದಾರ್ಥಗಳು ಅಂದ್ರೆ ತುಂಬಾನೇ ಇಷ್ಟ. ಈ ಅಮ್ಮನಿಗೆ ಸಂಬಂಧಪಟ್ಟಂತೆ ಪಚನವಾಗ್ಲಿಕ್ಕೆ ಅಂದ್ರೆ ಧನವಂತರಿಯ ಪ್ರಯುಕ್ತವಾಗಿ ಮೆಣಸಿನಕಾಯಿ ಈ ರೀತಿಯಾದಂತ ವಸ್ತುಗಳಲ್ಲಿ ನಾವು ನಮ್ಮ ಸಂಕಲ್ಪವನ್ನ ಮಾಡಿಕೊಂಡು ಅಮ್ಮನವರಿಗೆ ಸಮರ್ಪಣೆ ಮಾಡಿದ್ರೆ ಅತಿ ಶೀಘ್ರವಾಗಿ ನಿಮಗೆ ಫಲವನ್ನು ಕೊಡ್ತಾಳೆ. ಆದ ಕಾರಣದಿಂದ ಎರಡು ಕೆಜಿ, ಮೂರು ಕೆಜಿ, ನಾಲ್ಕು ಕೆಜಿ ಈ ರೀತಿಯಲ್ಲಿ ನಿಮ್ಮ ಈ ಮೆಣಸಿನಕಾಯಿ ಮತ್ತೊಂದು ಮತ್ತೊಂದು ಅನ್ನೋದನ್ನ ತಗೊಂಬಂದು ಸ್ವಾಮಿಯವರಿಗೆ ಅಂದ್ರೆ ಅಮ್ಮನವರಿಗೆ ಅರ್ಪಣೆ ಮಾಡಿ ಸಾಕಷ್ಟು ರೀತಿಯಾದಂತ ಫಲವನ್ನ ಕೊಡ್ತಾಳೆ ಅಂತ ಹೇಳುವಂಥದ್ದು. ಆದ ಕಾರಣದಿಂದ ನಿಮ್ಮ ಕೈಯಲ್ಲಿ ಇರುವಂತ ಮೆಣಸಿನಕಾಯಿ ವೇಸ್ಟ್ ಆಗದಂತೆ ಮಹಾರೂಪದಲ್ಲಿ ಅಮ್ಮನವರಿಗೆ ತಲುಪಬೇಕು ಅಂತಂದ್ರೆ ಹೋಮದ ಕುಂಡದ ಒಳಗಡೆನೆ ಬೀಳ್ಬೇಕು. ಹೊರಭಾಗದಲ್ಲಿ ಬಿದ್ದಂಥದ್ದು ರಾಕ್ಷಸ ಭೋಜನವಾಗತ್ತೆ. ನೀವು ಕೊಡುವಂಥದ್ದು ದೈವ ಭೋಜನವಾಗಬೇಕು ಅಂದ್ರೆ ನಿಮ್ಮ ಕೈಯಲ್ಲಿರುವಂತ ಮೆಣಸಿನಕಾಯಿ ಅದ್ರ ಒಳಗಡೆನೆ ಬೀಳ್ಬೇಕು. ನೀವು ತಂದಂತ ನಾಲ್ಕೈದು ಕೆಜಿ ಮೆಣಸಿನಕಾಯಿನ ನೀವೇ ಹಾಕಬೇಕು ಅಂತ ಏನಿಲ್ಲ. ಯಾವ ಕಾರಣಕ್ಕೋಸ್ಕರವಾಗಿ ಇಲ್ಲ ಅಂತಂದ್ರೆ ನಿಮ್ಮ ಕರ್ಮವನ್ನ ನಾನಾ ರೀತಿಯಲ್ಲಿ ನಾನಾ ರೂಪಗಳಲ್ಲಿ ಹತ್ತಾರು ಜನಗಳ ಕೈಯಿಂದ ಪರಿಹಾರಕ್ಕೋಸ್ಕರವಾಗಿ ಹಾಕ್ಸುವಂಥದ್ದು. ಅಂದ್ರೆ ಇವಾಗ ನೀವು ತಂದಿರುವಂತ ಮೆಣಸಿನಕಾಯಿನ ಅಮ್ಮನವ್ರಿಗೆ ಅಭಿಷೇಕ ಮಾಡಿದ್ವಿ, ಅಭಿಷೇಕ ಮಾಡಿ ನೀವುಗಳು ಯಾರು ತಂದಿದ್ರೆ ನೀವು ಹತ್ತು ಜನ ತಂದಿರುವಂತದನ್ನ ಇಲ್ಲಿ ಇವತ್ತು ನೂರು ಜನ ಹಾಕ್ತಾ ಇದ್ದೀರಾ. ನೂರು ಜನನು ನಿಮ್ಮ ಕಷ್ಟಗಳನ್ನ ಪರಿಹಾರಕ್ಕೋಸ್ಕರವಾಗಿ ಹಾಕದಂತೆ ಒಂದು ಕಡೆ, ಎರಡನೇದು ಅವ್ರ ಕಷ್ಟ ಪರಿಹಾರ ಮಾಡಿದಂತ ಫಲ ನಿಮಗೆ, ಅವರು ನಿಮ್ಮ ಕಷ್ಟವನ್ನು ಪರಿಹಾರ ಮಾಡದಂತ ಫಲ ಅವ್ರದ್ದು. ಈ ರೀತಿಯಲ್ಲಿ ವಿಂಗಡಣೆ ಆಗುತ್ತೆ. ಅದಕ್ಕೋಸ್ಕರವಾಗಿ ಪ್ರತಿಯೊಬ್ಬರಿಗೂ ಮೆಣಸಿನಕಾಯಿಯನ್ನ ಕೊಟ್ಟಿದ್ದೀವಿ. ಆ ಮೆಣಸಿನಕಾಯಿಯನ್ನ ವೇಸ್ಟ್ ಮಾಡಬೇಡಿ, ಅಳ್ಳೆ ಅಡೆ ಬೀಳೋ ರೀತಿಯಲ್ಲಿ ಮಾಡಬೇಡಿ, ಅಮ್ಮನವರಿಗೆ ಸಮರ್ಪಣೆಯನ್ನ ಮಾಡಿ. ತದನಂತರದಲ್ಲಿ ಈಗ ನಾ ಈಗ ಹೇಳುವಂತದನ್ನ ಪರಿಪೂರ್ಣವಾಗಿ ಮನಸ್ಸಿನಲ್ಲಿ ಇಟ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ಹೋಮ ಹವನಾದಿ ಕೈಂಕರ್ಯಕ್ಕೆ ಸಂಬಂಧಪಟ್ಟಂತೆ ಈ ಯಜ್ಞವನ್ನ ಎಲ್ಲೇ ನಡೀಲಿ, ಯಾವುದೇ ಜಾಗದಲ್ಲಿ ಹೋಮ ಹವನಾದಿ ನಡೀತಾ ಇದೆ, ಪಂಚಾಮೃತ ಅಭಿಷೇಕ ನಡೀತಾ ಇದೆ, ಪಂಚತಿಲಕ ಅಭಿಷೇಕ ನಡೀತಾ ಇದೆ ಅಂದ್ರೆ ಆ ಕ್ಷೇತ್ರಕ್ಕೆ ಹೋಗ್ಬೇಕಾದ್ರೆ ಹಾಲನ್ನ ತಗೊಂಡೋದಾಗ ನಿಮ್ಮ ಕುಟುಂಬದಲ್ಲಿ ನಿಮ್ಮ ಮಕ್ಕಳು ಸದಾ ಕಾಲ ನಗ್ತಾ ನಗ್ತಾ ಆಕ್ಟಿವ್ ಆಗಿ ತುಂಬಾನೇ ಅನುಕೂಲವಾಗಿರ್ತಾರೆ. ಒಂದು ನಿಮ್ಮ ಫ್ಯಾಮಿಲಿಗೆ ಸಂಬಂಧಪಟ್ಟಂತೆ ಗಂಡ ಹೆಂಡತಿ ಎಂಬುವಂತ ಬಾಂಧವ್ಯ ಏನಿರುತ್ತೆ ಅದು ಪ್ರೀತಿ ವಿಶ್ವಾಸದಿಂದ ತುಂಬಿರುತ್ತೆ. ಆದ ಕಾರಣದಿಂದ ಯಾವುದೇ ಹೆಣ್ಣು ದೇವಸ್ಥಾನಕ್ಕೆ ಹೋಗಿ ಹಾಲನ್ನ ತಪ್ಪಲಾರದೆ ಹಾಲನ್ನ ತಗೊಂಡೋಗಿ ಕೊಡುವಂತ ಕಾರ್ಯವನ್ನು ಮಾಡಿ. ಆರೋಗ್ಯದ ವಿಚಾರದಲ್ಲಿ ಮೊಸರು ಆರೋಗ್ಯ ಅಂದ್ರೆ ಹಾಲು ಮೊಸರಾಗುತ್ತೆ, ಮೊಸರು ಬೆಣ್ಣೆ ಆಗುತ್ತೆ, ಬೆಣ್ಣೆ ಆದ್ಮೇಲೆ ತುಪ್ಪವಾಗುತ್ತೆ. ಈ ಐದು ವಸ್ತುಗಳಿಗೆ ತುಂಬಾನೇ ಪ್ರಾಮುಖ್ಯ ಇದೆ. ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಪನ್ನೀರು, ಎಳ್ನೀರು ಇವು ಎಲ್ಲಾನು ತಗೊಂಡೋಗಿ ಕೊಟ್ರೆ ಸಂಬಂಧಪಟ್ಟಂತೆ ಕೆಲವೊಂದು ರೀತಿಯಾದಂತ ಮಂದಗತಿಗಳು ಬಂದಿದೆ. ಅಂತ ರೀತಿಯಾದಂತ ಮಂದಗತಿಗಳ ಪರಿಹಾರಕ್ಕೋಸ್ಕರವಾಗಿ ದದು ಅಂದ್ರೆ ಆ ಮೊಸರನ್ನ ತಗೊಂಡೋಗಿ ಕೊಡುವಂಥದ್ದು. ಇನ್ನ ತುಪ್ಪದ ವಿಚಾರಕ್ಕೆ ಬಂದ್ರೆ ತುಪ್ಪ ಎಂಬುವಂಥದ್ದು ಶನಿಚ್ಚನಿಗೆ ಪ್ರಿಯವಾದದ್ದು. ಶನಿಚ್ಚನ ಎಲ್ಲಾ ದೋಷಗಳನ್ನ ಪರಿಹಾರ ಮಾಡುತ್ತೆ. ಆದ ಕಾರಣದಿಂದ ಅಂಗವೈಫಲ್ಯತೆ ಕಾಡುವಂಥದ್ದು, ರಾಹು ಕೇತುಗಳಿಗೆ ಸಂಬಂಧಪಟ್ಟಂತೆ ರಾಹು ಕೇತುಗಳಿಗೆ ಸಂಬಂಧಪಟ್ಟಂತೆ ಕೈ ಕಾಲು ಮುರಿದೋಗುವಂಥದ್ದು, ಕೈ ಕಾಲುಗಳು ಇದಾಗುವಂಥದ್ದು, ಸ್ಟ್ರೋಕ್ ಆಗುವಂಥದ್ದು, ಇನ್ನೊಂದು ಮತ್ತೊಂದು ಮತ್ತೊಂದು ಇರುತ್ತೆ. ಅದರ ಪರಿಹಾರಕ್ಕೋಸ್ಕರವಾಗಿ ಏನ್ ಮಾಡ್ಬೇಕು, ನೀವು ತುಪ್ಪವನ್ನ ತಗೊಂಡೋಗಿ ತಲುಪಿಸ್ಬೇಕು. ಇನ್ನ ಜೇನು ತುಪ್ಪವನ್ನ ತಲುಪಿಸೋದು ಏನಕ್ಕೆ ಅಂತಂದ್ರೆ ನಮ್ಮ ಮನೆಯ ಮಕ್ಕಳು ವಿದ್ಯಾಭ್ಯಾಸ ತುಂಬಾ ಆನಂದವಾಗಿರ್ಬೇಕು, ತುಂಬಾನೇ ಉಜ್ವಲವಾದಂತ ಭವಿಷ್ಯತ್ತನ್ನ ಹೊಂದಬೇಕು. ನನ್ನ ಮಕ್ಕಳು ಆನಂದವಾಗಿರ್ಬೇಕು, ನನ್ನ ಮಕ್ಕಳಿಗೆ ಸಂಬಂಧಪಟ್ಟಂತೆ ಶಾರದಾ ದೇವಿ ಒಲಿಬೇಕು ಅನ್ನೋಂಥವ್ರು ಆ ಸಿಹಿ ಆದಂತ ಮಧುವನ್ನ ತಗೊಂಡೋಗಿ ಕೊಟ್ಟಾಗ ಶಾರದಾ ದೇವಿಯು ಒಲಿತಾಳೆ. ಶಾರದಾ ವಿಚಾರಕ್ಕೋಸ್ಕರವಾಗಿ ನಿಮ್ಮ ಮಕ್ಕಳ ಭವಿಷ್ಯತ್ಕೋಸ್ಕರವಾಗಿ ಹೋದಂತ ಸಮಯದಲ್ಲಿ ಜೇನುತುಪ್ಪವನ್ನು ತಗೊಂಡೋಗಿ ಅಮ್ಮನವರಿಗೆ ಸಮರ್ಪಣೆ ಮಾಡುವಂತ ಕಾರ್ಯವನ್ನು ಮಾಡಿ. ಅದು ನೀವು ಯಾವ ರೀತಿಯಲ್ಲಿ ತಗೊಂಡೋಗ್ಬೇಕು ಅಂತಂದ್ರೆ ಯಾವ್ದೋ ಅಭಿಷೇಕ ಕೊಡ್ತಾರಲ್ಲ ಆ ರೀತಿಯಲ್ಲಿ ಚಿಕ್ಕ ಚಿಕ್ಕದಾಗಲ್ಲ, ಸ್ವಾಮಿಯವ್ರ ಮೇಲೆ ಅಮ್ಮನವ್ರ ಮೇಲೆ ಯಾವುದೇ ಕ್ಷೇತ್ರಕ್ಕೆ ತಗೊಂಡೋಗ್ರಿ, ಯಾವುದೇ ಕ್ಷೇತ್ರದಲ್ಲಾಗ್ಲಿ ಅವರು ಸಂಪೂರ್ಣವಾಗಿ ಅಭಿಷೇಕ ಮಾಡುವಂತ ವ್ಯಕ್ತಿಗಳಾದ್ರೆ ಅವ್ರಿಗೆ ತಲುಪಿಸಿ, ಇಲ್ಲವಾದ್ರೆ ನೀವು ತಗೊಂಡೋಗೋದೇ ಬೇಡ. ಅಲ್ಲಿ ಸಂಪೂರ್ಣವಾಗಿ ಮೈ ಪೂರ ನೆನೆಯೋ ರೀತಿಯಲ್ಲಿ ಅಮ್ಮನವರಿಗೆ ಸಂಪೂರ್ಣವಾಗಿ ಅಭಿಷೇಕ ಆಗುತ್ತಾ ಅಂತ ಕ್ಷೇತ್ರದಲ್ಲಿ ತಗೊಂಡೋಗಿ ಕೊಡುವಂತ ಕಾರ್ಯಗಳನ್ನ ಮಾಡಿದಾಗ ಉನ್ನತವಾದಂತ ಭವಿಷ್ಯತ್ತು ಮತ್ತೊಂದು ಮತ್ತೊಂದು ಸಿಗುತ್ತೆ. ಇನ್ನು ಘನಫಲಗಳು ನಮಗೆ ಸಂಬಂಧಪಟ್ಟಂತೆ ಡ್ರೈ ಫ್ರೂಟ್ಸ್ ಇನ್ನೊಂದು ಮತ್ತೊಂದು ಮತ್ತೊಂದನ್ನ ಅಮ್ಮನವರಿಗೆ ಸಮರ್ಪಣೆ ಮಾಡೋದ್ರಿಂದಾಗಿ ಆಗುವಂಥದ್ದು ಏನು ಅಂತಂದ್ರೆ ನಮ್ಮ ಚೈತನ್ಯ, ನಮ್ಮ ಆರೋಗ್ಯದ ಚೈತನ್ಯ, ಹಾರ್ಟ್ ಅಟ್ಯಾಕ್ ಇನ್ನೊಂದು ಮತ್ತೊಂದು ಅಂದ್ರೆ ವಾಯು ಸಂಚಾರ, ವಾಯುದೇವನಿಗೆ ಸಂಬಂಧಪಟ್ಟಂತೆ ವಾ ಏನಾದ್ರೂ ತೊಂದರೆಗಳಿದ್ರೆ ಅವುಗಳ ಪರಿಹಾರಕ್ಕೋಸ್ಕರವಾಗಿ, ಪೃಷ್ಠತೆಗೋಸ್ಕರವಾಗಿ, ನಮ್ಮ ಶಕ್ತಿಯನ್ನ ಉಜ್ವಲ ಮಾಡ್ಕೊಳ್ಳೋದಕ್ಕೋಸ್ಕರವಾಗಿ, ನಮ್ಮ ಮನೆಯಲ್ಲಿ ಸಂಬಂಧಪಟ್ಟಂತೆ ಸಂತಾನ ಭಾಗ್ಯ ಇರೋದಿಲ್ಲ, ಸಂತಾನ ವಿಚಾರವಾಗಿ ಸಂತಾನಕ್ಕೆ ನಮಗೆ ಸಂಬಂಧಪಟ್ಟಂತೆ ವೀರ್ಯ ಹೆಚ್ಚಾಗಬೇಕು, ಅಂಡಾಣುಗಳು ಹೆಚ್ಚಾಗಬೇಕು, ಅಥವಾ ಸಂತಾನದ ಕೃಪೆ ಹೆಚ್ಚಾಗಬೇಕು ಅನ್ನುವಂಥವ್ರು ಏನ್ ಮಾಡ್ಬೇಕು, ಆ ಜಾಗಕ್ಕೆ ನೀವು ದ್ರಾಕ್ಷಿ, ಗೋಡಂಬಿ, ಖರ್ಜೂರ, ಕಲ್ಸಕ್ಕರೆ ಇತ್ಯಾದಿಗಳನ್ನ ದನ ಫಲಗಳನ್ನು ಕೊಡಬೇಕು. ಇನ್ನ ಮದುವೆ ಆಗಿಲ್ಲ, ಮದುವೆ ವಿಚಾರದಲ್ಲಿ ಇದೆ ಸಂಕಟ ಇದೆ, ಮದುವೆ ವಿಚಾರದಲ್ಲಿ ಪರಿಹಾರವಾಗಬೇಕು, ಮದುವೆ ಆಗುವಂತ ಕೈಂಕರ್ಯಗಳಲ್ಲಿ ಶುಭವಾಗಬೇಕು, ಅತಿ ಶೀಘ್ರವಾಗಿ ಮದುವೆ ಆಗ್ಬೇಕು, ಮದುವೆಗೆ ದುಡ್ಡು ಕಾಸು ಹೊಂಚ್ಕೊಳ್ಳೋಂಗಾಗ್ಬೇಕು, ಹಣಕಾಸಿನ ವಿಚಾರದಲ್ಲಿ ಇದ್ರ ವಿಚಾರದಲ್ಲಿ ಹೋದಾಗ ಅರಿಶಿನ, ಕುಂಕುಮ, ಗಂಧ, ಭಸ್ಮ ಇವು ನಾಲ್ಕುಗಳನ್ನ ತಗೊಂಡೋಗಿ ಕೊಡೋದ್ರಿಂದಾಗಿ ನಿಮ್ಮ ಮನೆಯ ಮಕ್ಕಳಿಗೆ ಆಗಿರ್ಬೋದು, ನಿಮ್ಮ ಮನೆಯಲ್ಲಿ ಯಾವುದೇ ರೀತಿಯಾದಂಥ ಕಲ್ಯಾಣ ದೋಷಗಳಿದ್ರೆ ಅವು ಪರಿಹಾರವಾಗುತ್ತೆ. ಹಾಗಾಗಿ ಯಾವುದೇ ಈ ರೀತಿಯಾದಂಥ ಪ್ರತ್ಯಂಗಿರ ಮಹಾಕಾಳಿ ಯಾಗದಲ್ಲಿ ಪಾಲ್ಗೊಳ್ಳುವಂಥ ಸಮಯದಲ್ಲಿ ನೀವು ಇಲ್ಲೇ ಅಂತಲ್ಲ, ಯಾವ ಕ್ಷೇತ್ರದಲ್ಲಾದ್ರೂ ಹೋಗಿ, ಅಮಾವಾಸ್ಯೆ ಅಮಾವಾಸ್ಯೆಗೆ ನೀವು ಆ ಕ್ಷೇತ್ರಗಳಲ್ಲಿ ಹೋದ್ರೆ ನಿಮ್ಮ ಆರು ತಿಂಗಳೊಳಗಡೆ ನಿಮ್ಮ ಸಂಕಟಗಳು ಪರಿಹಾರ ಆಗಿ ನಿಮ್ಮ ಗೃಹದಲ್ಲಿ ನೆಮ್ಮದಿ ಶಾಂತಿ ಎಂಬುದು ದೊರಕುತ್ತೆ. ಆ ಸಮಯದಲ್ಲಿ ಇವನ್ನೆಲ್ಲವನ್ನು ಪಾಲಿಸ್ರಿ. ಜೊತೆಗೆ ಇವತ್ತಿನ ದಿನದಲ್ಲಿ ನಾವು ಈ ಮಾಧ್ಯ ಕಾಲದಲ್ಲಿ ಬಲಿಪಾಡ್ಯಮಿಗೆ ಸಂಬಂಧಪಟ್ಟಂತೆ ಈ ಕಾಲದಲ್ಲಿ ನಾವೇನಕ್ಕೆ ಮಾಡ್ತಾ ಇದ್ದೀವಿ ಅಂತಂದ್ರೆ, ನಮಗೆ ಸಂಬಂಧಪಟ್ಟಂತೆ ಎಲ್ಲಾ ಶತ್ರು ಬಾಧೆಗಳು ನಿವಾರಣೆ ಆಗಬೇಕು, ಶತ್ರು ಶೇಷಗಳು ನಿರ್ನಾಮವಾಗಬೇಕು, ಶತ್ರು ಬಾಧೆಗಳಿಂದ ಮುಕ್ತಿಯನ್ನು ಹೊಂದ್ಕೋಬೇಕು ಎಂಬುವಂತೆ ಈ ಪ್ರತ್ಯಂಗಿರ ಯಾಗವನ್ನು ಮಾಡ್ತಾ ಇದ್ದೀವಿ. ನೂರ ಎಂಟು ಬಾರಿ ಈ ಹವಿಸ್ಸನ್ನು ಕೊಡುವಂತ ಕೈಂಕರ್ಯ ನಡೀತದೆ. ಆ ನೂರ ಎಂಟು ಬಾರಿ ಹವಿಸ್ಸನ್ನು ಕೊಡುವವರೆಗೂ ಸಂಪೂರ್ಣವಾಗಿ ಅಕ್ಕಪಕ್ಕದಲ್ಲಿರುವಂತವ್ರ ಮೇಲೆ ಜ್ಞಾನ ಬಿಟ್ಬಿಡಿ, ಅಕ್ಕಪಕ್ಕದಲ್ಲಿರುವಂತವ್ರ ಹತ್ರ ಮಾತಾಡೋದು ಬಿಡಿ, ಸಂಪೂರ್ಣವಾಗಿ ಅಮ್ಮನ ಮೇಲೆ ಜ್ಞಾನ ಇಟ್ಕೊಳ್ಳಿ. ಇಷ್ಟೋ ತನಕ ನೀವು ಬಡ ಬಡ ಅಂತ ಮಾತಾಡೋದು, ಆ ಕಡೆ ನೋಡೋದು, ಈ ಕಡೆ ನೋಡೋದು, ಏನನ್ನ ಮಾಡ್ಕೊಂಡಿದ್ರೆ ಅದು ಬಿಟ್ಬಿಡಿ. ಈ ಅಮ್ಮನ ವಿಚಾರಕ್ಕೆ ಬಂದಾಗ ಸಂಪೂರ್ಣವಾಗಿ ಅಮ್ಮನವರ ಕಡೆನೆ ಜ್ಞಾನ ಇಟ್ಟು ಅಮ್ಮನವರಿಗೆ ಸಮರ್ಪಣೆಯನ್ನು ಮಾಡ್ತಾ ಬನ್ನಿ. ಸಂಪೂರ್ಣವಾಗಿ ನಿಮ್ಮ ಎಲ್ಲಾ ಸಂಕಟಗಳು ಪರಿಹಾರ ಆಗಿ ಅಮ್ಮನವರು ಒಳ್ಳೆ ರೀತಿಯಾದಂತ ಫಲಿತಾಂಶವನ್ನು ಕೊಡ್ಲಿ ಅಂತ ಬೇಡ್ತಾ ಅಮ್ಮನವರ ಯಾಗವನ್ನು ಶುರು ಮಾಡೋಣ. ಮಹಾದೇವೇ ಚ ಹೇ ಭಗವತಾಚಾರ್ಯ ದೇವತಾ ಸ್ವರೂಪಿಣೆ ಮಹಾಪ್ರತ್ಯಂಗಿರ ಮಹಾಕಾಳಿ ಯಥಾಸ್ಥಾನತೆ ಆವಾಹಯಾಮಿ. ಮಾತೃದೇವತಾಭ್ಯೋ ನಮಾಮಿ, ಪಿತೃದೇವತಾಭ್ಯೋ ನಮಾಮಿ, ಕುಲದೇವತಾಭ್ಯೋ ನಮಾಮಿ. ನಾರಸಿಂಹ ಸಹೋದರಿ ಮಹಾಮಾತೃದೇವಿ ಜಗದೋದ್ಧಾರಕಾದಿ ದೇವತಾ ಸಮೇತ ಮಹಾಪ್ರತ್ಯಂಗಿರ ಮಹಾಕಾಳಿ ಯಥಾಸ್ಥಾನತೋ ಭಕ್ತಾದಿಕೋ ರಕ್ಷಣಾಯಿತ ವಿಜೋದ್ಧಾರಹೋ ಪೂರ್ಣಾದಿತ ಪೂರ್ಣ ಫಲತೋ ರಕ್ಷಣಾಯಿತ ವಿಜೋದ್ಧಾರೇ ಮಹಾದೇವಿ ಜಗದಾ ನಿಯಮಕಾರಕಾದಿ ದೇವತಾ ಸಮೇತ ಮಹಾಮೋಕ್ಷ ರೂಪಿಣೆ ಮಹಾಪ್ರತ್ಯಂಗಿರ ಮಹಾಕಾಳಿ ಇದ ಸ್ವಾಹ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಸ್ಯಾದಿ ದೇವತಾ ಸಮೇತ ಮೋಕ್ಷದಾರಕಾದಿ ದೇವತಾಭ್ಯೋ ಪರಮಾತ್ಮಾದಿ ದೇವತಾ ಸಮೇತ ಮಹಾಕಾಲಾತ್ಮಾದಿ ದೇವತಾ ಸಮೇತ ಕಾಲಬ್ರಹ್ಮಣಾದಿ ದೇವತಾ ಸಮೇತ ಮಹಾಪ್ರಚಂಡ ರೂಪಿಣಿ ಮಹಾಕಾಲ ರೂಪಿಣಿ ಕಾಲಾಂತರಯಾಮಿ ದೇವತಾ ಸಮೇತ ಮೋಕ್ಷದಾರಕಾದಿ ದೇವತಾ ಸಮೇತ ಮೋಕ್ಷ ಬ್ರಹ್ಮಿಣಾದಿ ದೇವತಾ ಸಮೇತ ಮಹಾಪ್ರಚಂಡ ರೂಪ ಮಹಾಕಾಲ ರೂಪ ಕಾಲಾಂತರೆ ದೇವತಾ ಸಮೇತ ಮಹಾಪ್ರತ್ಯಂಗಿರ ಮಹಾಕಾಳಿಯೇದ ಸ್ವಾಹ.
ಅಣ್ಣ ಸ್ವಾಹ ಅಂದಾಗ ಮಾತ್ರ ಹಾಕಿ, ಸ್ವಾಹ ಅಂದಾಗ ಮಾತ್ರ ಹಾಕಿ.
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಸ್ಯ ಆದಿ ದೇವತಾ ಸಮೇತ ಮಹಾ ಉಗ್ರ ರೂಪಾದಿ ರೂಪಿಣಿ ಮಹಾಪ್ರಚಂಡ ರೂಪಿಣಿ ಮಹಾಕಾಲ ರೂಪಿಣಿ ಕಾಲಾಂತರಯಾಮಿ ದೇವತಾ ಸ್ವರೂಪಿಣಿ ಮಹಾಪ್ರಚಂಡ ರೂಪಾದಿ ದೇವತಾ ಸಮೇತ ಮೋಕ್ಷದಾರಕಾದಿ ದೇವತಾ ಸಮೇತ ಮೋಕ್ಷ ಕಾಲಕಾದಿ ದೇವತಾ ಸಮೇತ ಮೋಕ್ಷ ಮೋಕ್ಷ ರೂಪಿಣಿ ಮಹಾಪ್ರತ್ಯಂಗಿರ ಮಹಾಕಾಳಿಯೇದ ಸ್ವಾಹ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ದೇವತಾ ಸಮೇತ ಮಹಾಪ್ರತ್ಯಂಗಿರ ಮಹಾಕಾಳಿಯೇದ ಸ್ವಾಹ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಸ್ಯ ಆದಿ ದೇವತಾ ಸಮೇತ ಮಹಾಪ್ರಚಂಡ ರೂಪಿಣಿ ಮಹಾಕಾಲ ರೂಪಿಣಿ ಕಾಲಾಂತರಯಾಮಿ ದೇವತಾ ಸಮೇತ ಮಹಾಪ್ರತ್ಯಂಗಿರ ಮಹಾಕಾಳಿಯೇದ ಸ್ವಾಹ. ಅಷ್ಟ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಸ್ಯ ಆದಿ ದೇವತಾ ಸಮೇತ ಮಹಾಪ್ರಚಂಡ ರೂಪಿಣಿ ಮಹಾಕಾಲ ರೂಪಿಣಿ ಕಾಲಾಂತರಯಾಮಿ ದೇವತಾ ಸಮೇತ ಮೋಕ್ಷದಾರಕಾದಿ ದೇವತಾ ಸಮೇತ ಮಹಾಪ್ರತ್ಯಂಗಿರ ಮಹಾಕಾಳಿಯೇದ ಸ್ವಾಹ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಸ್ಯ ಆದಿ ದೇವತಾ ಸಮೇತ ಮೋಕ್ಷದಾರಕಾದಿ ದೇವತಾ ಸ್ವರೂಪಿಣಿ ಮೋಕ್ಷ ಬ್ರಹ್ಮಣಾದಿ ದೇವತಾ ಸಮೇತ ಮಹಾಪ್ರಚಂಡ ರೂಪಿಣಿ ಮಹಾಕಾಲ ರೂಪಿಣಿ ಕಾಲಾಂತರಯಾಮಿ ದೇವತಾ ಸಮೇತ ಮಹಾಪ್ರತ್ಯಂಗಿರ ಮಹಾಕಾಳಿಯೇದ ಸ್ವಾಹ. ಅಕಾರಂ ಕಾರಕಾರ ಸ್ವಾಕಾರ ಪ್ರಿಯಾಯ ಬ್ರಹ್ಮಣಾದಿ ದೇವತಾ ಸಮೇತ ಮಹಾಪ್ರಚಂಡ ರೂಪಿಣಿ ಮಹಾಕಾಲ ರೂಪಿಣಿ ಕಾಲಾಂತರಯಾಮಿ ದೇವತಾ ಸಮೇತ ಮೋಕ್ಷದಾರಕಾದಿ ದೇವತಾ ಸ್ವರೂಪಿಣಿ ಮಹಾಪ್ರತ್ಯಂಗಿರ ಮಹಾಕಾಳಿಯೇದ ಸ್ವಾಹ. ಅಕಾರಂ ಕಾರ ಸಕಾರ ಸ್ವಾಕಾರ ಪ್ರಿಯಾಯ ಬ್ರಹ್ಮಣಾದಿ ದೇವತಾ ಸಮೇತ ಮಾಟ ಮಂತ್ರ ತಂತ್ರ ಕುತಂತ್ರಾದಿ ನಾನಾ ದೋಷ ಪರಿಹಾರಕತೆ ಮಹಾಪ್ರತ್ಯಂಗಿರ ಮಹಾಕಾಳಿಯೇದ ಸ್ವಾಹ. ಮಹಾದೇವತಾ ಅಕಾರ ಮಕಾರ ಸಕಾರ ಸ್ವಾಕಾರ ಪ್ರಿಯಾಯ ಬ್ರಹ್ಮಣಾದಿ ದೇವತಾ ಸಮೇತ ಮಹಾಪ್ರಚಂಡ ರೂಪಿಣಿ ಮಹಾಕಾಲ ರೂಪಿಣಿ ಕಾಲಾಂತರಯಾಮಿ ದೇವತಾ ಸಮೇತ ಮೋಕ್ಷ ರೂಪಾದಿ ದೇವತಾ ಸ್ವರೂಪಿಣಿ ಮಹಾಪ್ರತ್ಯಂಗಿರ ಮಹಾಕಾಳಿಯೇದ ಸ್ವಾಹ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಮಹಾಪ್ರಚಂಡ ರೂಪಿಣಿ ಮಹಾಕಾಲ ರೂಪಿಣಿ ಕಾಲಾಂತರಯಾಮಿ ದೇವತಾ ಸಮೇತ ಮಹಾಪ್ರತ್ಯಂಗಿರ ಮಹಾಕಾಳಿಯೇದ ಸ್ವಾಹ. ಅಕಾರ ಓಂಕಾರ ಸಕಾರ ಸ್ವಾಕಾರ ಪ್ರಿಯಾಯ ಬ್ರಹ್ಮಣಾದಿ ದೇವತಾ ಸಮೇತ ಮಹಾಪ್ರಚಂಡ ರೂಪಿಣಿ ಮಹಾಕಾಲ ರೂಪಿಣಿ ಕಾಲಾಂತರ ಯಾಮಿ ದೇವತಾ ಸಮೇತ ಮೋಕ್ಷದಾರಕಾದಿ ದೇವತಾ ಸಮೇತ ಮಹಾಪ್ರತ್ಯಂಗಿರ ಮಹಾಕಾಳಿಯೇದ ಸ್ವಾಹ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಆದಿ ದೇವತಾ ಸಮೇತ ಮಹಾಪುತ್ರ ರೂಪಿಣಿ ಮಹಾರೂಪಿಣಿ ಮಹಾಕಾಲ ರೂಪಿಣಿ ಕಾಲಾಂತರಯಾಮಿ ದೇವತಾ ಸಮೇತ ಮೋಕ್ಷದಾರಕಾದಿ ದೇವತಾ ಸಮೇತ ಮಹಾಪ್ರತ್ಯಂಗಿರ ಮಹಾಕಾಳಿಯೇದ ಸ್ವಾಹ. ಅಷ್ಟ ಅಕಾರ ಮಕಾರ ಸಕಾರ ಸ್ವಾಕಾರ ಪ್ರಿಯಾಯ ಬ್ರಹ್ಮಣಾದಿ ದೇವತಾ ಸಮೇತ ಮಹಾಪ್ರಚಂಡ ರೂಪಿಣಿ ಮಹಾಕಾಲ ರೂಪಿಣಿ ಕಾಲಾಂತರಯಾಮಿ ದೇವತಾ ಸಮೇತ ಮಹಾಪ್ರತ್ಯಂಗಿರ ಮಹಾಕಾಳಿಯೇದ ಸ್ವಾಹ. ಮಕಾರ ಸಕಾರ ಸ್ವಾಕಾರ ಪ್ರಿಯಾಯ ಬ್ರಹ್ಮಣಾದಿ ದೇವತಾ ಸಮೇತ ಮಹಾಪ್ರಚಂಡ ರೂಪಿಣಿ ಮಹಾಕಾಲ ರೂಪಿಣಿ ಕಾಲಾಂತರಯಾಮಿ ದೇವತಾ ಸಮೇತ ಮಹಾಪ್ರತ್ಯಂಗಿರ ಮಹಾಕಾಳಿಯೇದ ಸ್ವಾಹ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಸ್ಯ ಆದಿ ದೇವತಾ ಮಹಾಕಾಳಿಯೇದ ಸ್ವಾಹ. ದೀಕ್ಷೆ ದೀಕ್ಷೆ ಮಹಾದೇವತಾಭ್ಯೋ ನಮಃ. ಪರಮಾತ್ಮಾದಿದೇವತಾ ಸಮೇತ ಮಹಾಪ್ರತ್ಯಂಗಿರ.
ಮಂಜನ ನೋಡು, ಮಂಜನ ಅವ್ನು ಹೋದ ಫೋನ್ ಮಾಡುವ ನೋಡು,
ಸ್ವಲ್ಪ ಮುಂದೆ ಬರ್ಬೇಕು
ಫೋನ್ ಬಿಟ್ಬಿಡ್ತಾನ ಆಮೇಲೆ.
ಅಪ್ಪ. ತಡೆಗೆ ಯಾರನ್ನು ಇವಾಗ್ಲೇ ಕುಣಿಸ್ಬೇಡ. ಎಲ್ಲ ಅಜಿತವ್ರು ಇವರು. ತಡೆಗೆ ಇವಾಗ್ಲೇ ಕುಣಿಸ್ಬೇಡ. ಪ್ರಸಾದ ಎಲ್ಲ ತಗೊಂಡಾದ್ಮೇಲೆ ಕುತ್ತಂಗಿದ್ಯಲ್ಲಕ್ಕ. ಯಾಕ ತಕ್ಕಂಡೆಲ್ಲ ಹಂಗೆ ಇಟ್ಕೊಂಡಿದ್ರು. ಇಷ್ಟು ಕೆಟ್ಟ ಎಷ್ಟೆಲ್ಲ ಜನ ನಿಂಗ ಯಾರ್ಯಾರು ಬಂದ್ರು?
ಅಮ್ಮ, ಯಾರ ಗಂಜಿ ಮಾಡ್ತಾರ ಒಂದ್ ಸ್ವಲ್ಪ ಎತ್ಕೊಂಬರ್ರಿ. ಗಂಜಿ ಮಾಡ್ದಾರು.
ಮತ್ತೆ ತಪ್ಪಬೇಡ.
pratyangira devi ಗೆ ಹಾಗೂ ಕಾಳಿಕಾ ಮಾತೆಗೆ ಅಭಿಷೇಕದ ನಂತರ ವಿಶೇಷವಾಗಿ ಅಲಂಕಾರ ಮಾಡಿದ ಬಳಿಕ ಮಹಾಮಂಗಳಾರತಿಯನ್ನು ನೀಡುತ್ತಾರೆ. ಪ್ರತಿ ಅಮಾವಾಸ್ಯೆಯಂದು ಸಾರ್ವಜನಿಕವಾಗಿ ಮಾಡುವ ಈ ಹೋಮದಲ್ಲಿ ಭಾಗವಹಿಸಿ ತಮ್ಮ ಕಷ್ಟಗಳನ್ನು ಅತಿ ಶೀಘ್ರದಲ್ಲಿ ನಿವಾರಿಸಿಕೊಳ್ಳಬಹುದು. ಈ ಕ್ಷೇತ್ರಕ್ಕೆ ಬಂದ ಬಳಿಕ ಅದೆಷ್ಟೋ ಜನರು ಒಳಿತನ್ನು ಕಂಡಿದ್ದಾರೆ, ನೆಮ್ಮದಿಯಿಂದ ಜೀವನ ಸಾಗಿಸುತ್ತಿದ್ದಾರೆ.
ನಾನು ಎಷ್ಟು ರಕ್ತ ಕೊಡ್ತಿದ್ದೀನಿ ನೋಡ್ತೀನಿ.
ಯಾವುದೇ ಕೋರಿಕೆಗಳಿದ್ದರೂ ಶೀಘ್ರದಲ್ಲೇ ನೆರವೇರುತ್ತವೆ. ಇದಾದ ಬಳಿಕ ದೇವಸ್ಥಾನದ ಮುಂದೆ ಪ್ರಸಾದವನ್ನು ನೀಡುತ್ತಾರೆ. ನಂತರ ಬಸಪ್ಪನ ಹತ್ತಿರ ತಮ್ಮ ಕೋರಿಕೆಗಳನ್ನು ಕೇಳು ಕೇಳಿಕೊಳ್ಳುತ್ತಾರೆ. ಆ ಬಸಪ್ಪನು ಆದರೆ ಆಗುತ್ತೆ ಅಂತಾನೆ, ಇಲ್ಲ ಅಂದರೆ ಇಲ್ಲ ಅಂತಾನೆ. ಅಂತಹ ಒಂದು ಅದ್ಭುತವಾದ ಒಂದು ಪವಾಡವನ್ನು ಹೊಂದಿರತಕ್ಕಂಥ ಬಸಪ್ಪನು ಅಲ್ಲಿ ಎಲ್ಲರ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡುತ್ತಾನೆ. ಸ್ನೇಹಿತರೆ, ಈ ಶಕ್ತಿಪೀಠಕ್ಕೆ ಬಂದರೆ ಬಸಪ್ಪನ ಪವಾಡವನ್ನು ನಾವು ಕಣ್ಣಾರೆ ಕಾಣಬಹುದು. ಸ್ನೇಹಿತರೆ, ನಮ್ಮದು ಯಾವುದೇ ಕಷ್ಟಗಳಿರಲಿ, ಯಾವುದೇ ನೋವಿರಲಿ, ಬಸಪ್ಪನ ಹತ್ರ ಹೇಳಿಕೊಂಡರೆ ಅವನು ಖಂಡಿತವಾಗಿ ನಮಗೆ ಪರಿಹಾರವನ್ನು ಕೊಡುತ್ತಾನೆ ಮತ್ತು ಎಲ್ಲರಿಗೂ ಒಳ್ಳೆಯದನ್ನು ಸಹ ಮಾಡುತ್ತಿದ್ದಾನೆ. ಈ dinneanjaneyaswamy pratyangira ಮತ್ತು ಕಾಳಿ ಮಾತೆ ದೇವಸ್ಥಾನಕ್ಕೆ ಬರಬೇಕೆಂದರೆ ದೊಡ್ಡಬಳ್ಳಾಪುರದಿಂದ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗುವ ರಸ್ತೆಯಲ್ಲಿ ಬಂದರೆ ನಮಗೆ ಸುಬ್ರಹ್ಮಣ್ಯ ಸ್ವಾಮಿಯ ಆರ್ಚ್ ಸಿಗುತ್ತದೆ. ಅಲ್ಲಿಂದ ಏಳು ಕಿಲೋಮೀಟರ್ ಮುಂದೆ ಬಂದರೆ ತಿರುಮನಗೊಂಡನಹಳ್ಳಿ ಎಂಬ ಊರು ಸಿಗುತ್ತದೆ. ಇದೇ ಊರಿನ ಮುಂದೆ ಸಿಗುವ ರೈಲ್ವೆ ಬ್ರಿಡ್ಜ್ ದಾಟಿ ಮುಂದೆ ಅರ್ಧ ಕಿಲೋಮೀಟರ್ ಮುಂದೆ ಬಂದರೆ ಎಡಭಾಗದಲ್ಲಿ ದೇವಸ್ಥಾನಕ್ಕೆ ಹೋಗುವ ದಾರಿ ಎಂಬ ಬೋರ್ಡ್ ಸಿಗುತ್ತದೆ.
ಈ ಬೋರ್ಡ್ ಹತ್ತಿರ ಎಡಕ್ಕೆ ತಿರುಗಿ ಒಂದು ಕಿಲೋಮೀಟರ್ ಬಂದರೆ ಪಿರಾಮಗೊಂಡನಹಳ್ಳಿ ಸಿಗುತ್ತದೆ. ಅಲ್ಲಿಂದ ಬಲಕ್ಕೆ ತಿರುಗಿದರೆ ಸ್ವಲ್ಪ ದೂರದಲ್ಲಿದೆ ಈ ಶಕ್ತಿಪೀಠ. ವೀಕ್ಷಕರೇ, ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಒಂದು ಸಾರಿ ಈ ಕ್ಷೇತ್ರಕ್ಕೆ ಭೇಟಿ ಕೊಡಿ. ಎಲ್ಲರಿಗೂ ಆ Dinne Anjaneya Swamy ಒಳ್ಳೇದು ಮಾಡಲಿ ಅಂತ ಕೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಧನ್ಯವಾದಗಳು.
ತಾಯಿ pratyangira deviದು ಅಭಿಷೇಕ ಮತ್ತು ಹೋಮ ಎರಡೂ ಕೂಡ ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ ಸ್ನೇಹಿತರೆ. ವೀಕ್ಷಕರೇ, ನಿಮಗೂ ಸಹ ಆ ಭಗವತಿ ಒಳ್ಳೇದು ಮಾಡಲಿ ಅಂತ ಕೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ನಮ್ಮ ವಿಡಿಯೋನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. ಒಳ್ಳೊಳ್ಳೆ ವಿಡಿಯೋಗಳು ಮುಂದೆ ಬರ್ತವೆ ಅಂತ ಹೇಳ್ತಾ ಧನ್ಯವಾದಗಳು ಸ್ನೇಹಿತರೆ. ದೇವರು ಎಲ್ಲರನ್ನೂ ಕಾಪಾಡಲಿ.